ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರಿಗೆ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಲೋಹಗಳು ಮತ್ತು ಅಲೋಹಗಳು ಈ ಒಂದು ಪಠ್ಯದ ಕುರಿತು ಪಾಠವನ್ನ ಮಾಡ್ತಾ ಇದ್ದೀವಿ. ಲೋಹಗಳು ಮತ್ತು ಅಲೋಹಗಳು. ಇದು ನಿಮ್ಗೆ ಲೋಹಗಳು, ಮೆಟಲ್ಸ್ ಅಂಡ್ ನಾನ್ ಮೆಟಲ್ಸ್, ಎಂಟನೇ ತರಗತಿಯಿಂದನೇ ಈ ಪಾಠದ ಬಗ್ಗೆ ನಿಮ್ಗೆ ಹಲವಾರು ರೀತಿಯಾದಂತಹ ಪಠ್ಯಗಳು ಇದ್ದೇ ಇರುತ್ತೆ ಅಲ್ವಾ? ಫ್ರಮ್ ಏಯ್ತ್ ಸ್ಟ್ಯಾಂಡರ್ಡ್ ಓನ್ಲಿ ಅದು ನಿಮ್ಗೆ ಶುರುವಾಗಿರುತ್ತೆ. ಆದ್ರೆ ಇವಾಗ ಒಂದ್ ಸ್ವಲ್ಪ ಅಡ್ವಾನ್ಸ್ಡ್ ರೀತಿಯಲ್ಲಿ ಇದನ್ನ ನಾವು ಕಲಿತಾ ಹೋಗ್ಬೇಕಾಗತ್ತೆ. ಸೊ ಹೋದ್ ಕ್ಲಾಸ್ ನಲ್ಲಿ ನಾನು ಕ್ರಿಯಾಶೀಲತೆಯ ಸರಣಿಯ ಬಗ್ಗೆ ನಾನು ಪಾಠವನ್ನ ಮಾಡಿದ್ದೆ, ಹೌದೋ ಇಲ್ವೋ? ನಿಮ್ಮೆಲ್ಲರಿಗೂ ಈ ಕ್ರಿಯಾಶೀಲತೆಯ ಸರಣಿ ನೆನ್ಪಿದೆ ಅಂತ ನಾನು ಭಾವಿಸ್ತೀನಿ. ನೆನ್ಪಿಲ್ದೇ ಇರೋ ಪ್ರಶ್ನೆ ಪ್ರಶ್ನೆ ಪಕ್ಷದಲ್ಲಿ ಇನ್ನೊಮ್ಮೆ ನೋಡೋಣ. ಕೆ ಕೆ ಅಂದ್ರೆ ಏನು? Potassium. N A sodium, C A calcium, M G magnesium, A L aluminium, Z N ಸತು, ಎಫ್ ಇ ಕಬ್ಬಿಣ. ಆಯ್ತಾ? ನೆಕ್ಸ್ಟ್ ಇಲ್ಲಿ ಎಸ್ ಎನ್, ಎಸ್ ಎನ್ ಅಂತ ಹೇಳಿದ್ರೆ ತವರ, ಪಿ ಬಿ ಸೀಸ, ಲೆಡ್, ಸಿ ಯು ತಾಮ್ರ, ಹೆಚ್ ಜಿ ಪಾದರಸ, ಎ ಜಿ ಬೆಳ್ಳಿ, ಎ ಯು ಚಿನ್ನ ಅಥವಾ ಬಂಗಾರ. ಸೊ ಇವಾಗ ಅತ್ಯಂತ ಕ್ರಿಯಾಶೀಲವಾಗಿರುವಂಥದ್ದು ಈ ರೇಖೆಯಲ್ಲಿ ನಾವು ಕಾಣ್ತಾ ಹೋಗ್ಬೋದು, ಅತ್ಯಂತ ಕ್ರಿಯಾಶೀಲತೆಯನ್ನ ಹೊಂದಿರುವಂಥದ್ದು. ಅದಾದ ನಂತರ ಕ್ರಿಯಾಶೀಲೆಯ ದಿಕ್ಕು ಕಡಿಮೆಯಾಗ್ತಾ ಬರುತ್ತೆ. ಅತಿ ಕಡಿಮೆ ಕ್ರಿಯಾಶೀಲತೆಯನ್ನ ಹೊಂದಿರುವಂತಹ ಒಂದಿಷ್ಟು ಲೋಹಗಳನ್ನ ನಾವು ಈ ಕಡೆಯಾಗಿ ನೋಡ್ತಾ ಹೋಗಬಹುದು. ಇದು ಕ್ರಿಯಾಶೀಲತೆ ಹೊಂದಿರುವಂತಹವು, ಇವು ಕ್ರಿಯಾಶೀಲತೆ ಕಮ್ಮಿ ಇರುವಂತಹವು. ತಿಳಿತಾ? ಅರ್ಥ ಆಗ್ತಾ ಇದೆಯಾ ಎಲ್ಲಾರ್ಗುನು? ಈಗ ಈಗ ಈ ಒಂದು ಕ್ರಿಯಾಶೀಲತೆಯ ಒಂದು ಅಹ್ ಚಿಹ್ನೆಯನ್ನ ನೀವು ಗಮನಿಸ್ತಾ ಬಂದಾಗ ಅಥವಾ ಕ್ರಿಯಾಶೀಲತೆಯ ಬಗ್ಗೆ ನಾವು ಮಾತಾಡ್ತಾ ಬಂದಾಗ ನಮ್ಗೆ ಇದು ಗೊತ್ತಾಗುತ್ತೆ, ಚಿನ್ನ ಏನಿದೆ ಎ ಯು ಅತ್ಯಂತ ಕಡಿಮೆ ಕ್ರಿಯಾಶೀಲವನ್ನ ಹೊಂದಿರುವಂತಹ ಲೋಹ ಅನ್ನೋದು ಗೊತ್ತಾಗತ್ತೆ. ಅದೇ ರೀತಿಯಲ್ಲಿ ಪೊಟ್ಯಾಷಿಯಂ ಅತಿ ಹೆಚ್ಚು ಕ್ರಿಯಾಶೀಲತೆಯನ್ನ ಹೊಂದಿರುವಂತಹ ಲೋಹ ಅಂತ ನಮ್ಗೆ ತಿಳಿದು ಬರುತ್ತೆ. ಒಂದು ಮಾರ್ಕ್ ಪ್ರಶ್ನೆಯಾಗಿ ನಿಮ್ಗೆ ಕೇಳಬಹುದು, ಅತಿ ಹೆಚ್ಚು ಕ್ರಿಯಾಶೀಲತೆಯನ್ನ ಹೊಂದಿರುವಂತಹ ಲೋಹ ಯಾವುದು?
ಅದೇ ರೀತಿ ಅತಿ ಕಡಿಮೆ ಕ್ರಿಯಾಶೀಲತೆಯನ್ನ ಹೊಂದಿರುವಂತಹ ಲೋಹ ಯಾವುದು ಅನ್ನುವಂತಹ ಪ್ರಶ್ನೆ ನಿಮ್ಗೆ ಒಂದು ಮಾರ್ಕ್ ಪ್ರಶ್ನೆಯಾಗಿ ಬರಬಹುದು. ಅದಕ್ಕೆ ಉತ್ತರ ನಿಮ್ಗೆ ಗೊತ್ತಿದೆ, ಅತಿ ಹೆಚ್ಚು ಕ್ರಿಯಾಶೀಲತೆ ಹೊಂದಿರೋದು ಪೊಟ್ಯಾಷಿಯಂ ಹಾಗೂ ಅತಿ ಕಮ್ಮಿ ಹೊಂದಿರುವಂತಹದ್ದು ಚಿನ್ನ ಅಥವಾ ಎ ಯು. ಅರ್ಥ ಆಯ್ತಾ? ಇನ್ನು ಅಥವಾ ಈ ತರ ಪ್ರಶ್ನೆಗಳು ಬರಬಹುದು ನಿಮ್ಗೆ. ಒಂದಿಷ್ಟು ಧಾತುಗಳ ಹೆಸರುಗಳನ್ನ ಕೊಟ್ಟು ಅವುಗಳ ಕ್ರಿಯಾಶೀಲತೆಯ ಏರಿಕೆಯ ಕ್ರಮದಲ್ಲಿ, ಏರಿಕೆಯ ಕ್ರಮದಲ್ಲಿ ಅಂದ್ರೆ ಅಸೆಂಡಿಂಗ್ ಆರ್ಡರ್ ಅಲ್ಲಿ ಬರೆಯಿರಿ ಅಂತ. ಯಾವ್ದ್ಯಾವ್ದು ಕೊಡ್ಬೋದು ನಿಮ್ಗೆ? ಫಾರ್ ಎಕ್ಸಾಂಪಲ್ ಸತು, ಚಿನ್ನ, ಆಮೇಲೆ ಪಾದರಸ, ಇನ್ ಯಾವ್ದ್ಯಾವ್ದು ಹಾಕೋಣ ಮಕ್ಳೇ, ಬೆಳ್ಳಿ, ಕಬ್ಬಿಣ, ಕ್ಯಾಲ್ಶಿಯಂ, ಸೀಸ, ಆಮೇಲೆ ಇನ್ನೇನ್ ಹಾಕೋಣ, ಸೋಡಿಯಂ ಹಾಕೋಣ. ಇಲ್ಲಿ ಬರಿತೀನಿ ಸೋಡಿಯಂ, ಇನ್ನೇನ್ ಹಾಕ್ಬಹುದು, ಅಲ್ಯೂಮಿನಿಯಂ. ಹ್ಮ್ ಈ ತರ ಪ್ರಶ್ನೆ ಕೇಳಬಹುದು. ಇವಾಗ ಇದನ್ನ ಏರಿಕೆಯ ಕ್ರಮದಲ್ಲಿ ಅಂದ್ರೆ ಅಸೆಂಡಿಂಗ್ ಆರ್ಡರ್ ಅಲ್ಲಿ ಬರೀರಿ ಅಂತ ಹೇಳಿದ್ರೆ ಕೆಳಗೆಯಿಂದ ಮೇಲ್ ಹೋಗ್ಬೇಕಲ್ವಾ? ಅಸೆಂಡಿಂಗ್ ಆರ್ಡರ್ ಏನು? ಇವಾಗ ಎಂಟು, ಏಳು, ಆರು, ಒಂಬತ್ತು ಹಿಂಗ್ ಕೊಟ್ಟಾಗ ಅಸೆಂಡಿಂಗ್ ಆರ್ಡರ್ ಯಾವ್ದು ಯಾವ್ದು ಚಿಕ್ಕದಿರ್ತೋ ಅದನ್ನ ನಾವು ಏರಿಸ್ತಾ ಹೋಗ್ತೀವಿ. ಅದೇ ರೀತಿ ಹಿಂದೆಯಿಂದ ಬರಿಬೇಕು ಅಂತ ಅರ್ಥ. ಸೊ ಈಗ ಅಸೆಂಡಿಂಗ್ ಆರ್ಡರ್ ಅಲ್ಲಿ ಅಂತ ಹೇಳಿದ್ರೆ ಈಗ ಫಸ್ಟ್ ಲಾಸ್ಟ್ ಅಲ್ಲಿ ಯಾವ್ದಿರೋದು? ಚಿನ್ನ, ಎ ಯು ಬರಿತೀನಿ ನಾನು ಅಲ್ವಾ? ನೆಕ್ಸ್ಟ್ ನೆಕ್ಸ್ಟ್ ಯಾವ್ದು ಬರಿಬೇಕು? ಬೆಳ್ಳಿ. ಬೆಳ್ಳಿ ಬಂದು ಎ ಜಿ. ಅದಾದ ನಂತರ ಪಾದರಸ, ಪಾದರಸ ಬಂದು ಹೆಚ್ ಜಿ ಅಲ್ವಾ? ನೀವ್ ಕಲಿಬೇಕಾದ್ರೆ ಈ ಪದಗಳನ್ನ ಬರ್ಕೊಂಡ್ ಕಲ್ತ್ರೆ ಇದು ಕಲ್ತಂಗಾಗತ್ತೆ, ಆ ಪದಗಳನ್ನು ಕಲ್ತಂಗಾಗತ್ತೆ. ಆ ನಂತರ ಕಬ್ಬಿಣ, ಕಬ್ಬಿಣ ಬಂದು ಯಾವ್ದು? ಎಫ್ ಇ ಅಲ್ವಾ? ನೆಕ್ಸ್ಟ್ ನೆಕ್ಸ್ಟ್ ಯಾವ್ದು? ಸತು ಬರುತ್ತೆ ಅಲ್ವಾ? ನೋಡಿ ಏರಿಕೆಯ ಕ್ರಮದಲ್ಲಿ ನೋಡಿದಾಗ ಸತು ಬರುತ್ತೆ, ಜಿ ಎನ್. ಅದಾದ್ಮೇಲೆ aluminium, aluminium A L, A L. ಅದಾದ್ಮೇಲೆ ಕ್ಯಾಲ್ಶಿಯಂ ಸಿ ಎ, ಕೊನೆಯದಾಗಿ ಸೋಡಿಯಂ ಎನ್ ಎ ಅಲ್ವಾ? ಈ ರೀತಿಯಾಗಿ ಸೋಡಿಯಂ ಇಲ್ಲಿ ಫಸ್ಟ್ ಬರುತ್ತೆ, ಯಾಕಂದ್ರೆ ಇಲ್ಲಿ ಮುಂಚಿತವಾಗೇ ಇದೆ. ಅಲ್ಯೂಮಿನಿಯಂ ಇಲ್ಲಿ ಬರುತ್ತೆ, ಯಾಕಂದ್ರೆ ಅಲ್ಯೂಮಿನಿಯಂ ಈ ಜಾಗದಲ್ಲಿ ಇದೆ. ಸತು ಈ ಜಾಗದಲ್ಲಿದೆ, ಅಲ್ಯೂಮಿನಿಯಂಗಿಂತ ಹಿಂದೆ ಬರುತ್ತೆ. ಚಿನ್ನ ಲಾಸ್ಟ್ ಅಲ್ಲಿ ಬರುತ್ತೆ, ಪಾದರಸ ಇಲ್ಲಿ ಬರುತ್ತೆ, ಬೆಳ್ಳಿ ಇಲ್ಲಿದೆ, ಕಬ್ಬಿಣ ಇಲ್ಲಿದೆ, ಕ್ಯಾಲ್ಸಿಯಂ ಇಲ್ಲಿದೆ, ಸೀಸ, ಸೀಸವನ್ನ ನಾವು ಬರ್ದಿಲ್ಲ ಅಲ್ವಾ? ಸೀಸ ಪಿ ಬಿ ತಾಮ್ರಕ್ಕಿಂತ ಮುಂಚೆ ಇರುತ್ತೆ, ಅಂದ್ರೆ ಇಲ್ಲಿ ಬರುತ್ತೆ.
ಇಲ್ಲಿ ಈ ಸೀಸವನ್ನ ಬರೆಯೋದು ನಾವು ಬಿಟ್ವಿ ಅಲ್ವಾ? ಸೊ ಈ ರೀತಿಯಾಗಿ ಅಲುಮಿ ಚಿನ್ನ, ಅಲ್ಯೂಮಿನಿಯಂ, ಪಾದರಸ, ಸೀಸ, ಕಬ್ಬಿಣ, ಜಿಂಕ್, ಅಲ್ಯೂಮಿನಿಯಂ, ಕ್ಯಾಲ್ಸಿಯಂ, ಸೋಡಿಯಂ ಈ ರೀತಿಯಾಗಿ ಇರುತ್ತೆ. ತಿಳಿತಾ? ಅರ್ಥ ಆಯ್ತಾ ಎಲ್ಲರಿಗೂ ಹೇಗೆ ಈ ಕ್ರಿಯಾಶೀಲತೆ ಸರಣಿಯ ಮೂಲಕ ನಿಮ್ಗೆ ಪ್ರಶ್ನೆಗಳು ಪ್ರಹರಿಸುತ್ತೆ, ಬರುತ್ತೆ ಅಂತ ಅಂದ್ಬಿಟ್ಟು. ಈಗ ಲೋಹಗಳು ಮತ್ತು ಅಲೋಹಗಳು ಹೇಗೆ ಪ್ರತಿವರ್ತಿಸುತ್ತಾವೆ ಅಂತ ನೋಡೋಣ. ಇಷ್ಟು ದಿನ ನಾವು ಲೋಹಗಳು ಗಾಳಿ ಜೊತೆ, ನೀರಿನ ಜೊತೆ, ಆಮ್ಲಗಳ ಜೊತೆಗೆ, ಪ್ರತ್ಯಾಮ್ಲಗಳ ಜೊತೆಗೆ ಹೇಗೆ ಪ್ರತಿವರ್ತಿಸುವುದು ಅಂತ ಗೊತ್ತಾಯ್ತು. ಈಗ ಲೋಹಗಳು ಮತ್ತು ಅಲೋಹಗಳು ಯಾವ ರೀತಿಯಲ್ಲಿ ಪ್ರತಿವರ್ತಿಸುತ್ತೆ ಅನ್ನೋದನ್ನ ತಿಳ್ಕೊಂತ ಹೋಗೋಣ. ಅನೇಕ ಕ್ರಿಯಾಕಾರಿಗಳ ಜೊತೆಗೆ ಲೋಹಗಳ ಪ್ರತಿವರ್ತನೆಯನ್ನ ಮೇಲಿನ ಚಟುವಟಿಕೆಗಳಲ್ಲಿ ನಾವು ಕಲ್ತಿದ್ದೀವಿ. ಲೋಹಗಳು ಈ ರೀತಿಯಾಗಿ ಯಾಕೆ ಪ್ರತಿವರ್ತಿಸುತ್ತೆ? ಎಲೆಕ್ಟ್ರಾನಿಕ್ ವಿನ್ಯಾಸದ ಬಗ್ಗೆ ಒಂಬತ್ತನೇ ತರಗತಿಯಲ್ಲಿ ನಾವು ಕಲ್ತಿರೋದನ್ನ ನೆನಪಿಸ್ಕೊಳ್ಳೋಣ. ಸಂಪೂರ್ಣ ಭರ್ತಿಯಾದ ವೇಲೆನ್ಸಿ ಕವಚಗಳನ್ನ ಹೊಂದಿರುವಂತಹ ಜಡ ಅನಿಲಗಳು ಕಡಿಮೆ ರಾಸಾಯನಿಕ ಚಟುವಟಿಕೆಗಳನ್ನ ತೋರುತ್ತದೆ ಅನ್ನೋದನ್ನ ನಾವು ಕಲ್ತಿದ್ವಿ. ಆದ್ರಿಂದ ಲೋಹಗಳ ಕ್ರಿಯಾಶೀಲತೆಯನ್ನ ಸಂಪೂರ್ಣ ಭರ್ತಿಯಾದ ವೇಲೆನ್ಸ್ ಕವಚಗಳನ್ನ ಹೊಂದಿರುವ ಲೋಹಗಳ ಪ್ರವೃತ್ತಿ ಅಂತ ನಾವು ವಿವರಿಸಬಹುದು. ಅಂಡರ್ಲೈನ್ the point. ಏನಂತ ಹೇಳ್ತಾ ಇರೋದು ಅವರಲ್ಲಿ? ಲೋಹಗಳ ಕ್ರಿಯಾಶೀಲತೆಯನ್ನ ಸಂಪೂರ್ಣ ಭರ್ತಿಯಾದ ವೇಲೆನ್ಸ್ ಕವಚಗಳನ್ನ ಹೊಂದುವ ಲೋಹಗಳ ಪ್ರವೃತ್ತಿ ಅಂತ ನಾವು ವಿವರಿಸಬಹುದು. ಜಡ ಅನಿಲಗಳು, ಕೆಲವು ಲೋಹಗಳು ಮತ್ತು ಅಲೋಹಗಳು ಇಲೆಕ್ಟ್ರಾನಿಕ್ ವಿನ್ಯಾಸದ ಕಡೆಗೆ ನಾವೀಗ ದೃಷ್ಟಿ ಹರಿಸ್ತಾ ಹೋಗೋಣ. ಅರ್ಥ ಆಯ್ತಾ? ಒಂದು ಕೋಷ್ಟಕ ಇದೆ ನಿಮ್ಗೆ ಪೇಜ್ ನಂಬರ್ ಐವತ್ತೇಳರಲ್ಲಿ. ಅದ್ರಲ್ಲಿ ಈ ಒಂದು ಧಾತುಗಳ ಎಲೆಕ್ಟ್ರಾನಿಕ್ ವಿನ್ಯಾಸ ಹೇಗಿದೆ ಅನ್ನೋದ್ ಕಡೆಗೆ ನಾವು ನೋಡ್ತಾ ಹೋಗೋಣ. ಈಗ ಜಡ ಅನಿಲಗಳು ಯಾವ್ದು ಮಕ್ಳೇ? ಜಡ ಅನಿಲಗಳು ಯಾವ್ದ್ಯಾವ್ದಿದೆ? ಹೀಲಿಯಂ, ನಿಯಾನ್, ಆರ್ಗನ್ ಇವುಗಳನ್ನ ಜಡ ಅನಿಲಗಳು ಅಂತ ಕರಿತೀವಿ. ಇವುಗಳ ಪರಮಾಣು ಸಂಖ್ಯೆ ಆಟಮ್ ನಂಬರ್ ಎರಡು, ಹತ್ತು ಮತ್ತೆ ಹದಿನೆಂಟು. ಇವುಗಳ ಕುರಿತು ನೀವು ಅಧ್ಯಯನ ಮಾಡೋದು, ತಿಳ್ಕೊಳೋದು ತುಂಬಾನೇ ಇರುತ್ತೆ. ಅಂದ್ರೆ ಇವುಗಳನ್ನ ನಂಬರ್ಸ್ಗಳನ್ನ ನೆನ್ಪಿಟ್ಕೊಂಡಿರಿ, ನಿಮ್ಗೆ ತುಂಬಾ ಅವಶ್ಯಕ ಇರುತ್ತೆ. ಮತ್ತೆ ವಿವಿಧ ಕವಚಗಳಲ್ಲಿರುವಂತಹ ಎಲೆಕ್ಟ್ರಾನ್ ಸಂಖ್ಯೆ ಸೊ ಅದನ್ನ ಇಲ್ಲಿ ಬರೀಲಿಕ್ಕೆ ಜಾಗ ನನ್ಗಷ್ಟಿಲ್ಲ, ಬಟ್ ಬರೆಯುವಂತಹ ಪ್ರಯತ್ನ ಅಂತೂ ಮಾಡ್ತೀನಿ. ಕೆ ಎಲ್ ಎಂ ಎನ್ ಇವುಗಳಲ್ಲಿ ಎರಡು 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 ಇದೆ, ಮತ್ತೆ ಎಲ್ಲಲ್ಲಿ ಎಂಟು ಮತ್ತೆ ಎಂಟಿದೆ, ಇಲ್ಲೊಂದು ಎಂಟಿದೆ. ಎಲ್ಲರಿಗೂ ಲೆಕ್ಕ ಸಿಗ್ತಾ ಇದೆ ಅಂತ ನಾನು ಭಾವಿಸ್ತೀನಿ. ಎರಡಿದೆ ಇಲ್ಲಿ, ಎರಡು ಪ್ಲಸ್ ಎಂಟು ಹತ್ತು, ಎರಡು ಪ್ಲಸ್ ಎಂಟು ಹತ್ತು ಪ್ಲಸ್ ಎಂಟು ಹದಿನೆಂಟು, ಈ ರೀತಿಯಾಗಿ ಇರುತ್ತೆ. ಅರ್ಥ ಆಯ್ತಾ? ಇನ್ನೊಂದು ಎನ್ ಸಹ ಇದೆ. ಅದೇ ಇದು ಬಂದು ಜಡ ಅನಿಲದ ಕುರಿತು ನಾನು ಇಷ್ಟೊತ್ತು ನಿಮ್ಗೆ ಹೇಳಿದ್ದು. ಈಗ ಒಂದಿಷ್ಟು ಲೋಹಗಳ ಕುರಿತು ಕೂಡ ತಿಳ್ಕೊಂತಾ ಹೋಗೋಣ. ಎನ್ ಎ ಅಂದ್ರೆ sodium, M G magnesium, A L aluminium, K potassium, C A calcium. ಆಯ್ತಾ? ಸೊ ಈಗ ಪರಮಾಣುಗಳ ಸಂಖ್ಯೆ ಹನ್ನೊಂದು, ಹನ್ನೆರಡು, ಹದಿಮೂರು, ಹತ್ತೊಂಬತ್ತು, ಇಪ್ಪತ್ತು ಈ ರೀತಿಯಾಗಿ ಇರುತ್ತೆ. ಹಾಗೂ ಇದನ್ನ ನಾವು ವಿಂಗಡಿಸಿ ನೋಡೋದಾದ್ರೆ ಪ್ಲಸ್ ಎಂಟು ಹತ್ತು, ಇಲ್ಲೊಂದು ಒಂದು ಬರುತ್ತೆ. ಅರ್ಥ ಆಯ್ತಾ? ಇಲ್ಲಿ ಎರಡು ಪ್ಲಸ್ ಎಂಟು ಪ್ಲಸ್ ಹತ್ತಾಯ್ತು, ಇಲ್ಲೊಂದು ಎರಡು ಹನ್ನೆರಡು ಆಗುತ್ತೆ. ಇಲ್ಲಿ ಹದಿಮೂರು ಇದೆಯಲ್ಲ, ಎರಡು ಪ್ಲಸ್ ಎಂಟು ಪ್ಲಸ್ ಮೂರು, ಎರಡು ಪ್ಲಸ್ ಎಂಟು ಹತ್ತು, ಹತ್ತು ಪ್ಲಸ್ ಮೂರು ಹದಿಮೂರು ಆಗುತ್ತೆ. ಹತ್ತೊಂಬತ್ತು ಇರೋ ಕಡೆ ಎರಡು ಪ್ಲಸ್ ಎಂಟು ಪ್ಲಸ್ ಎಂಟು ಒಂದು. For the first time N ವಿಭಾಗದಲ್ಲಿ ಒಂದನ್ನ ಕಾಣ್ತಾ ಇದೀವಿ ನಾವು. ಎರಡು ಪ್ಲಸ್ ಎಂಟು ಹತ್ತು, ಹತ್ತು ಪ್ಲಸ್ ಎಂಟು ಹದಿನೆಂಟು, ಹದಿನೆಂಟು ಪ್ಲಸ್ ಒಂದು ಹತ್ತೊಂಬತ್ತು. ಈಗ ಎರಡು ಪ್ಲಸ್ ಎಂಟು ಪ್ಲಸ್ ಎಂಟು ಎರಡು, ಹತ್ತು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತಿದೆಯಾ? ಈ ರೀತಿಯಾದಂತಹ ಒಂದು ವಿಂಗಡಣೆಯನ್ನ ಕಾಣ್ತಾ ಬರಬಹುದು. ಯಾವ್ದ್ರಲ್ಲಿ? ಜಡಾನಿಲ ಮತ್ತು ಲೋಹಗಳಲ್ಲಿ. ಈಗ ಅಲೋಹಗಳಲ್ಲೂ ಕೂಡ ಇದೇ ರೀತಿಯಾದಂತಹ ವಿಂಗಡಣೆ ಇರುತ್ತೆ. ಬಟ್ ಇಲ್ಲಿವರೆಗೂ ನಿಮ್ಗೆ ಅರ್ಥ ಆಯ್ತಾ? ನಾನು ಇಲ್ಲಿವರೆಗೂ ಪಾಠ ಮಾಡಿದ ಅರ್ಥ ಆಯ್ತಾ? ಜಡ ಅನಿಲಗಳಲ್ಲಿ ನಾವು ಹೀಲಿಯಂ, ಹೀಲಿಯಂ ಅನ್ನ, ನಿಯಾನ್ ಅನ್ನ, ಆರ್ಗನ್ ಅನ್ನ ನೋಡಬಹುದು. ಹೀಲಿಯಂ, ನಿಯಾನ್, ಆರ್ಗನ್ ಎರಡಿದೆ, ಹತ್ತಿದೆ, ಹದಿನೆಂಟಿದೆ. ಏನಿದು ಪರಮಾಣುಗಳ ಸಂಖ್ಯೆ, ಆಟಮ್ ನಂಬರ್ಸ್ ಇಷ್ಟಿದೆ. ಅದನ್ನ ಹೊರತುಪಡಿಸಿ ಇಲ್ಲಿ ಎರಡು ಬರ್ಲಿಕ್ಕೆ ಕೆ ಎಲ್ ಬರೀ ಎರಡು ಹಾಕಿದೀನಿ, ಇಲ್ಲಿ ಹತ್ತು ಬರ್ಲಿಕ್ಕೆ ಎರಡು ಪ್ಲಸ್ ಎಂಟು ಹತ್ತು, ಎರಡು ಪ್ಲಸ್ ಎಂಟು ಹತ್ತು, ಹತ್ತು ಪ್ಲಸ್ ಎಂಟು ಹದಿನೆಂಟು. ಅದೇ ರೀತಿ ಲೋಹಗಳು, ಮೆಟಲ್ಗಳಲ್ಲಿ ನಾನು ಸೋಡಿಯಂ, ಮೆಗ್ನೀಷಿಯಂ, ಅಲ್ಯೂಮಿನಿಯಂ, ಪೊಟ್ಯಾಷಿಯಂ ಹಾಗೂ ಕ್ಯಾಲ್ಸಿಯಂ ಇವನ್ನ ತೆಗೆದುಕೊಂಡಿದ್ದೀನಿ. ಅವುಗಳ ಸಂಖ್ಯೆ ಹನ್ನೊಂದು, ಹನ್ನೆರಡು, ಹದಿಮೂರು, ಹತ್ತೊಂಬತ್ತು, ಇಪ್ಪತ್ತು. ಹನ್ನೊಂದು, ಎರಡು ಪ್ಲಸ್ ಎಂಟು ಹತ್ತು ಪ್ಲಸ್ ಒಂದು ಹನ್ನೊಂದು, ಎರಡು ಪ್ಲಸ್ ಎಂಟು ಹತ್ತು, ಹತ್ತು ಪ್ಲಸ್ ಎರಡು ಹನ್ನೆರಡು, ಎರಡು ಪ್ಲಸ್ ಎಂಟು ಹತ್ತು, ಹತ್ತು ಪ್ಲಸ್ ಮೂರು ಹದಿಮೂರು, ಎರಡು ಪ್ಲಸ್ ಎಂಟು ಹತ್ತು, ಹತ್ತು ಪ್ಲಸ್ ಎಂಟು ಹದಿನೆಂಟು, ಹದಿನೆಂಟು ಪ್ಲಸ್ ಒಂದು ಹತ್ತೊಂಬತ್ತು. ಇಲ್ಲಿ ಎರಡು ಪ್ಲಸ್ ಎಂಟು ಹತ್ತು, ಹತ್ತು ಪ್ಲಸ್ ಎಂಟು ಹದಿನೆಂಟು, ಹದಿನೆಂಟು ಪ್ಲಸ್ ಎರಡು ಇಪ್ಪತ್ತು. ಈ ರೀತಿಯಾಗಿ ಈ ಒಂದು ಪರಮಾಣುಗಳ ಸಂಖ್ಯೆಯ ವಿಂಗಡಣೆ ಆಗಿದೆ. ಇವುಗಳು ಜಡ ಅನಿಲ ಹಾಗೂ ಲೋಹಗಳ ಕುರಿತಾಗಿತ್ತು. ಈಗ ನೆಕ್ಸ್ಟ್ ಅಲೋಹಗಳ ಕುರಿತು ತಿಳ್ಕೊಂತಾ ಹೋಗೋಣ. ಅಲೋಹಗಳಲ್ಲಿ ನನ್ಗೆ ಮೊದಲನೇದಾಗಿ ಪರಮಾಣುಗಳ ಸಂಖ್ಯೆ ಗೊತ್ತಾಗೋದು ಯಾವ್ದ್ಯಾವ್ದು ಅಂತ ಹೇಳಿದ್ರೆ ನೈಟ್ರೋಜನ್, ಎನ್ ಅಂದ್ರೆ ಯಾವ್ದು? ನೈಟ್ರೋಜನ್, ಓ ಅಂದ್ರೆ ಆಕ್ಸಿಜನ್, ಎಫ್ ಅಂದ್ರೆ ಫ್ಲೋರಿನ್, ಪಿ ಅಂದ್ರೆ ಫಾಸ್ಫರಸ್, ಎಸ್ ಅಂದ್ರೆ ಸಲ್ಫರ್, ಸಿ ಎಲ್ ಅಂದ್ರೆ ಕ್ಲೋರಿನ್. ಇದು ಫ್ಲೋರಿನ್, ಇದು ಕ್ಲೋರಿನ್, ವ್ಯತ್ಯಾಸ ಇದೆ ಆಯ್ತಾ? ಈಗ ಸಂಖ್ಯೆಗಳು ಏಳಿದೆ ನೈಟ್ರೋಜನ್ದು, ಆಕ್ಸಿಜನ್ದು ಎಂಟಿದೆ, ಫ್ಲೋರಿನ್ದು ಒಂಬತ್ತಿದೆ, ಫಾಸ್ಫರಸ್ದು ಹದಿನೈದಿದೆ, ಹ್ಮ್ ಸಲ್ಫರ್ದು ಹದಿನಾರಿದೆ ಹಾಗೂ ಕ್ಲೋರಿನ್ದು ಹದಿನೇಳಿದೆ. ಈ ರೀತಿಯಾಗಿ ಇದೆ. ಇವುಗಳನ್ನ ಯಾವ ರೀತಿ ಹಂಚ್ತೀವಿ ಅನ್ನೋದನ್ನ ನೋಡ್ಬೇಕು ನಾವು. ಎರಡು ಪ್ಲಸ್ ಐದು ಎಷ್ಟಾಯ್ತು? ಏಳಾಯ್ತು ಅಲ್ವಾ? ಇಲ್ಲಿ ಎಂಟು, ಕ್ಷಮಿಸಿ, ಎರಡು ಪ್ಲಸ್ ಆರು, ಆರು ಪ್ಲಸ್ ಎರಡು ಎಂಟಾಯ್ತು. ಅದೇ ರೀತಿ ಇಲ್ಲಿ ಎರಡು ಪ್ಲಸ್ ಏಳು ಒಂಬತ್ತಾಯ್ತು. ಹದಿನೈದಕ್ಕೆ ಎರಡು ಪ್ಲಸ್ ಎಂಟು ಹತ್ತು ಪ್ಲಸ್ ಐದು ಹದಿನೈದಾಯ್ತು. ಹದಿನಾರಕ್ಕೆ ಎರಡು ಪ್ಲಸ್ ಎಂಟು ಪ್ಲಸ್ ಆರು ಹದಿನಾರಾಯ್ತು. ಹದಿನೇಳಕ್ಕೆ ಎರಡು ಎಂಟು ಪ್ಲಸ್ ಏಳು ಹದಿನೇಳಾಯ್ತು. ಈ ಒಂದು ಕೋಷ್ಟಕವನ್ನ ನೀವು ಬಹ್ಯಾಟ್ ಮಾಡ್ಕೊಳೋದು, ಮನನ ಮಾಡ್ಕೊಳೋದು ತುಂಬಾ ಮುಖ್ಯ ಆಗ್ತಾ ಬರುತ್ತೆ, ತಿಳಿತಾ? ಈಗ ನಾವು ಕೋಷ್ಟಕ ಮೂರು ಪಾಯಿಂಟ್ ಮೂರು ನೋಡಿದಾಗ ಸೋಡಿಯಂನ ಪರಮಾಣು ತನ್ನ ಹೊರ ಕವಚವನ್ನ ಒಂದು ಎಲೆಕ್ಟ್ರಿಕ್ ಹೊಂದಿರುವುದನ್ನ ಕಾಣ್ತೇವೆ. ಸೊ ಸೋಡಿಯಂನ ಪರಮಾಣು ಪೇಜ್ ನಂಬರ್ ಐವತ್ತೇಳರಲ್ಲಿ ಕಾಣಬಹುದು. ತನ್ನ ಎಲೆಕ್ಟ್ರಿಕ್ ಪರಮಾಣು ಬರೀ ಒಂದೇ ಒಂದು, ಎಂ ಅಲ್ಲಿ ಬರೀ ಒಂದೇ ಒಂದು ಪರಮಾಣುವನ್ನ ನಾವು ಕಾಣ್ತಾ ಹೋಗ್ತೇವೆ.
ಇದು ಒಂದು ವೇಳೆ ಎಂ ಕವಚದಿಂದ ಎಲೆಕ್ಟ್ರಾನ್ ಅನ್ನು ಕಳೆದುಕೊಂಡರೆ ನಂತರ ಎಲ್ ಕವಚ ಅದರ ಹೊರ ಕವಚ ಆಗುತ್ತದೆ ಮತ್ತು ಸ್ಥಿರ ಅಷ್ಟಕ ವಿನ್ಯಾಸ ಹೊಂದುತ್ತದೆ. ಈ ಪರಮಾಣು ಪರಮಾಣುವಿನ ಬೀಜ ಕೇಂದ್ರವು ಈಗಲೂ ಹನ್ನೊಂದು ಪ್ರೋಟಾನ್ಗಳನ್ನು ಹೊಂದಿರುತ್ತವೆ, ಆದರೆ ಎಲೆಕ್ಟ್ರಾನ್ ಸಂಖ್ಯೆ ಹತ್ತು ಆಗುತ್ತದೆ. ಆದ್ದರಿಂದ ನಿವ್ವಳ ಧನ ಆವೇಶ ಹೊಂದಿ ಸೋಡಿಯಂ ಧನ ಅಯಾನು ಎನ್ ಎ ಪ್ಲಸ್ ಆಗುತ್ತದೆ. ಇನ್ನೊಂದು ಕಡೆ ಕ್ಲೋರಿನ್ ತನ್ನ ಹೊರಕವಚದಲ್ಲಿ ಏಳು ಎಲೆಕ್ಟ್ರಾನ್ ಹೊಂದಿದೆ ಮತ್ತು ಅಷ್ಟಕ ವಿನ್ಯಾಸ ಸಂಪೂರ್ಣವಾಗಿದೆ. ಇನ್ನು ಒಂದು ಎಲೆಕ್ಟ್ರಾನ್ ಬೇಕು. ಒಂದು ವೇಳೆ ಸೋಡಿಯಂ ಮತ್ತು ಕ್ಲೋರಿನ್ ಪ್ರತಿವರ್ತಿಸಿದ್ರೆ, ನಾ ಆಗ್ಲೇ ಹೇಳ್ದಂಗೆ ಇದೇನ್ ಮಾಡ್ತಾ ಇರೋದು, ನಾವು ಲೋಹ ಮತ್ತು ಅಲೋಹಗಳ ನಡುವೆ ಹೇಗಿದೆ ಪ್ರತಿಕರಣೆ ಅನ್ನೋದು ನೋಡ್ತಾ ಇರೋದು. ಪ್ರತಿವರ್ತಿಸಿದರೆ ಸೋಡಿಯಂ ಕಳೆದುಕೊಳ್ಳುವ ಆ ಒಂದು ಎಲೆಕ್ಟ್ರಾನ್ ಕ್ಲೋರಿನ್ ಪಡೆದುಕೊಳ್ಳುತ್ತದೆ. ಒಂದು ಎಲೆಕ್ಟ್ರಾನ್ ಅನ್ನು ಪಡೆದುಕೊಂಡ ನಂತರ ಕ್ಲೋರಿನ್ ಪರಮಾಣುವು ಋಣ ವಿದ್ಯುತ್ ಅಂಶವನ್ನ ಹೊಂದುತ್ತದೆ. ಯಾಕಂದರೆ ಇದರ ಬೀಜ ಕೇಂದ್ರದಲ್ಲಿ ಹದಿನೇಳು ಪ್ರೋಟಾನ್ ಮತ್ತು ಇದರ ಕೆ ಎಲ್ ಎಂ ಕವಚಗಳಲ್ಲಿ ಹದಿನೆಂಟು ಇಲೆಕ್ಟ್ರಾನ್ಗಳು ಇರುತ್ತದೆ. ಇದರಿಂದ ಕ್ಲೋರೈಡ್ ಋಣ ಅಯಾನು ಸಿ ಎಲ್ ಮೈನಸ್ ಆಗುತ್ತೆ. ಏನಾಗುತ್ತೆ? C L to the power of minus ಆಗುತ್ತೆ. ಆದ್ದರಿಂದ ಈ ಎರಡೂ ಧಾತುಗಳ ನಡುವಣ ಕೂಡಿಕೊಳ್ಳುತ್ತದೆ ಸಂಬಂಧವು ಹೀಗೆ ಇರುತ್ತದೆ. ಈಗ ನಾನು ಇದು ಈ ಪ್ಯಾರಾಗ್ರಾಫ್ ಓದ್ಬೇಕಾದ್ರೆ ಕೆಲವೊಂದಿಷ್ಟು ಜನರಿಗೆ ಒಂದಿಷ್ಟು ಅನುಮಾನಗಳು ಬರಬಹುದು. ಮೇಡಮ್, ನೀವು ಅಷ್ಟಕ ಜೋಡಣೆ ಅಂತ ಹೇಳಿದ್ವಿ, ಏನಿದು ಅಷ್ಟಕ ಜೋಡಣೆ ಅಂತ ಹೇಳಿದ್ರೆ ಅಂತ. ಅಷ್ಟಕ ಜೋಡಣೆ ಅರ್ಥ ಆಯ್ತಾ? ಅಷ್ಟಕ ಜೋಡಣೆ ಅಂದ್ರೆ ಪರಮಾಣುವಿನ ಅತ್ಯಂತ ಹೊರ ಕವಚದಲ್ಲಿ ಎಂಟು ಎಲೆಕ್ಟ್ರಾನ್ಗಳನ್ನ ಹೊಂದಿರುವಂತಹ ವ್ಯವಸ್ಥೆಗೆ ಅಷ್ಟಕ ಜೋಡಣೆ ಅಂತ ಕರಿತೀವಿ. ಏನಂತ ಕರಿತೀವಿ? ಅಷ್ಟಕ ಜೋಡಣೆ. ನಾ ಆಗ್ಲೇ ಸೋಡಿಯಂನ ಪರಮಾಣುವಿನ ಬಗ್ಗೆ ಮಾತಾಡ್ತಾ ಇದ್ದೆ.
ಎನ್ ಎ ಅಲ್ವಾ? ಇದು ಹೇಗೆ ರಚಿತವಾಗಿದೆ? ಕೆ ಎಲ್ ಎಂ ಎನ್ ಅಲ್ಲಿ ಇದು ಯಾವ ರೀತಿ ರಚಿತವಾಗಿದೆ? ಎರಡು ಎಂಟು ಒಂದು ಈ ರೀತಿಯಾಗಿದೆ. ಒಟ್ಟು ಹನ್ನೊಂದು ಹನ್ನೊಂದು ಪರಮಾಣುಗಳ ಸಂಖ್ಯೆ ಇರೋದು. ಇದರಲ್ಲಿ ಕೊನೆಯ ಭಾಗದಲ್ಲಿ ಎಂ ಎಲ್ ಎಂ ವಿದ್ಯುತ್ ಚಾದರದಲ್ಲಿ ಒಂದನ್ನ ಪಡೆದುಕೊಂಡಿರುತ್ತೆ. ಅಕಸ್ಮಾತ್ ಇದನ್ನ ಕಳೆದುಕೊಂಡ್ರೆ, ಇದು ಹೋಯ್ತು ಅಂತ ಹೇಳಿದ್ರೆ ಅದ್ರ ಅತಿ ಹೊರಗಡೆ ಪದರದಲ್ಲಿ ಎಷ್ಟು ಉಳ್ಕೊಳುತ್ತೆ? ಎಂಟು ಉಳ್ಕೊಳುತ್ತೆ. ಈಗ ಹನ್ನೊಂದು ಇದರ ಸಂಖ್ಯೆ ಅಂತ ಇಟ್ಕೊಳ್ಳಿ. ಈ ಭಾಗದಲ್ಲಿ ಅದು ಒಂದು, ಈ ಭಾಗದಲ್ಲಿ ಅದು ಎಂಟು, ಈ ಭಾಗದಲ್ಲಿ ಅದು ಎರಡನ್ನ ಪಡೆದುಕೊಂಡಿರುತ್ತೆ. ಟೋಟಲ್ ಆಗಿ ಎರಡು ಹತ್ತು ಒಂದು ಹನ್ನೊಂದು ಮಾಡ್ಲಿಕ್ಕೆ. ಈ ಭಾಗ ಏನಾದ್ರೂ ಹೋಯ್ತು ಅಂತ ಹೇಳಿದ್ಮೇಲೆ ಅದರ ಕೊನೆಯ ಹೊರಗಡೆನ ಭಾಗ ಏನಾಗುತ್ತೆ? ಎಂಟಾಗ್ತಾ ಬರುತ್ತೆ. ಅರ್ಥ ಆಗ್ತಾ ಇದೆಯಾ? ಅದು ಏಟ್ ಆಗ್ತಾ ಬರುತ್ತೆ. ಸೊ ಈ ಎಂಟಾಗುವಂತಹ ಈ ಒಂದು ಆ, ಭಾಗಕ್ಕೆ ನಾವ್ ಏನಂತ ಕರಿತೀವಿ? ಅಷ್ಟ ಅಷ್ಟಕ ಜೋಡಣೆ ಅಂತ ಕರಿತೀವಿ. ಪರಮಾಣುವಿನ ಅತ್ಯಂತ ಹೊರ ಕವಚದಲ್ಲಿ ಎಂಟು ಇಲೆಕ್ಟ್ರಾನ್ಗಳನ್ನ ಹೊಂದಿರುವಂತಹ ವ್ಯವಸ್ಥೆಗೆ ಅಷ್ಟಕ ಜೋಡಣೆ ಅಥವಾ ಅಷ್ಟಕ ವಿನ್ಯಾಸ ಅಂತ ಕರಿತೀವಿ. ಹೀಲಿಯಂ ಒಂದನ್ನು ಬಿಟ್ಟು ಉಳಿದ ಜಡ ಅನಿಲಗಳ ಪರಮಾಣುಗಳ ಸಂಖ್ಯೆ ಅಷ್ಟಕ ವಿನ್ಯಾಸ ಹೊಂದಿದಕ್ಕೆಂದು ಅದಕ್ಕೆ ಶ್ರೇಷ್ಠ ರಚನೆ ಇದೆ ಎಂದು ಹೇಳುತ್ತಾರೆ. ಈ ರಚನೆಗಾಗಿ ಸಾಕ್ಷೇಪವಾಗಿ ಹೆಚ್ಚು ಸ್ಥಿರವಾದಂತಹ ರಚನೆಯಾಗಿದೆ. ಸೊ ಅರ್ಥ ಆಯ್ತಾ? ಸೊ ಈ ಎಲ್ಲಾ ಒಂದು ಸಂಖ್ಯೆ ಈಗ ಎಲ್ಲೆಲ್ಲಿ ಎಲ್ಲಾ ಕಡೆ ಎಂಟು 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 ಅಂತ ಇರುತ್ತೆ ಅಲ್ವಾ? ಆದ್ರಿಂದ ಅಂತಹ ಅತಿ ಹೊರಗಡೆ ಇರುವಂತಹ ಒಂದು ಕವಚದಲ್ಲಿ ಎಂಟು ಇಲೆಕ್ಟ್ರಾನ್ಗಳಿದ್ರೆ ಅದನ್ನ ಅಷ್ಟಕ ಜೋಡಣೆ ಅಂತ ಕರೀತಾರೆ. ಒನ್ ಮಾರ್ಕ್ ಅಥವಾ ಟೂ ಮಾರ್ಕ್ಸ್ ಕ್ವಶನ್ ಆಗಿ ನಿಮ್ಗೆ ಎಕ್ಸಾಮ್ ಅಲ್ಲಿ ಈ ಒಂದು ಪ್ರಶ್ನೆ ಬರಬಹುದು. ಅರ್ಥ ಆಯ್ತಾ? ಮತ್ತೆ ಎಲೆಕ್ಟ್ರಾನ್ ಚುಕ್ಕೆಗಳ ಬಗ್ಗೆನೂ ನಾನು ಹೇಳಿದ್ದೆ. ಎಲೆಕ್ಟ್ರಾನ್ ಚುಕ್ಕೆಗಳ ರಚನೆ ಯಾವುದು ಅಂದ್ರೆ ಏನು, ಅದನ್ನ ಯಾವ ಆಧಾರದ ಮೇಲೆ ನಾವು ಬರಿತೀವಿ? ಅಣುವಿನ ಪರಮಾಣುಗಳ ಸುತ್ತ ಎಲೆಕ್ಟ್ರಾನ್ಗಳ ಸ್ಥಾನವನ್ನ ಚುಕ್ಕೆಗಳಿಂದ ಪರಮಾಣುಗಳು ನಡುವೆ ಇರುವಂತಹ ಕೋವೆಲೆಂಟ್ ಬಂಧಗಳನ್ನ ಗೆರೆ ಇಲ್ಲವೇ ಎಲೆಕ್ಟ್ರಾನ್ಗಳ ಜೋಡಣೆಯಿಂದಲೂ ಸೂಚಿಸಿ ಒಂದು ಅಣುವನ್ನ ರಚನಾತ್ಮಕವಾಗಿ ಪ್ರತಿನಿಧಿಸೋದಕ್ಕೆ ಎಲೆಕ್ಟ್ರಾನಿಕ್ ಚುಕ್ಕೆ ಅಂತ ನಾವು ಕರಿತೀವಿ. ಅರ್ಥ ಆಗ್ತಾ ಇದೆಯಾ? ಈಸಿಯಾಗಿ ಹೋಗ್ತಾ ಇದೆಯಾ ತಲೆಗೆ? ಇದು ಪರಮ ಅಣುವಿನಲ್ಲಿ ವೇಲೆನ್ಸ್ ಇಲೆಕ್ಟ್ರಾನ್ಗಳ ವಿನ್ಯಾಸವನ್ನ ಪರಮಾಣು ಪರಮಾಣುವಿನ ಸುತ್ತ ಚುಕ್ಕೆಗಳ ಮೂಲಕ ಚಿತ್ರಾತ್ಮಕವಾಗಿ ತೋರಿಸುತ್ತೆ. ಮುಂದೆ ಸೋಡಿಯಂ ಪರಮಾಣು ಅಯಾನೀಕರಣ ಅಥವಾ ಸೋಡಿಯಂ ಅಯಾನು ಆಗುವುದನ್ನ ಎಲೆಕ್ಟ್ರಾನಿಕ್ ಚುಕ್ಕೆ ಚಿತ್ರದಿಂದ ತೋರಿಸ್ ತೋರಿಸ್ತೀನಿ ನಾನು. ಸೊ ಆಗ ನಿಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ.
ಈಗ ಈ ಸೋಡಿಯಂ ಪರಮಾಣುವಿನ ಎಲೆಕ್ಟ್ರಾನಿಕ್ ವಿನ್ಯಾಸ ಹೇಗಿದೆ? ನಾ ಆಗ್ಲೇ ಹೇಳ್ದೆ, ಸೋಡಿಯಂ ಪರಮಾಣುವಿಗೆ ಹನ್ನೊಂದು ಇದೆ. ಹನ್ನೊಂದ್ರಲ್ಲಿ ಯಾವ ರೀತಿ ಇರ್ತದೋ ಎರಡು ಎಂಟು ಒಂದು ಈ ರೀತಿಯಾಗಿದೆ, ಹೌದೋ ಇಲ್ವೋ? ಈಗ ಸೋಡಿಯಂ ಪರಮಾಣುವಿನ ಅತ್ಯಂತ ಹೊರ ಕವಚ ಕೆ ಎಲ್ ಎಂ, ಎಂ ಅಲ್ಲಿ ಇರುವಂತಹ ಒಂದು ಇಲೆಕ್ಟ್ರಾನ್. ಸೊ ಇದು ಅತ್ಯಂತ ಹೊರ ಕವಚ. ಈ ಪರಮಾಣು ತನ್ನ ಎಂ ಕವಚದಿಂದ ಒಂದು ಇಲೆಕ್ಟ್ರಾನ್ ಅನ್ನ ಕಳೆದುಕೊಂಡ್ರೆ, ಸೊ ನಾ ಹೇಳ ನಾ ಆಗ್ಲೇ ಹೇಳ್ದಂಗೆ ಇದು ಒಂದು ಇಲೆಕ್ಟ್ರಾನ್ ಅನ್ನ ಕಳೆದುಕೊಂಡ್ರೆ ಏನಾಗುತ್ತೆ? ಅಷ್ಟಕ ಜೋಡಣೆ ಆಗುತ್ತೆ. ಯಾಕಂದ್ರೆ ಕೊನೆಯ ಪದರದಲ್ಲಿ ಎಂಟು ಅನ್ನುವಂತಹ ನಂಬರ್ ಇರೋದ್ರಿಂದ ಅದು ಅಷ್ಟಕ ಜೋಡಣೆ ಆಗುತ್ತೆ. ಈಗ ಎಲೆಕ್ಟ್ರಾನಿಕ್ ವಿನ್ಯಾಸವು ಎರಡು ಎಂಟು ಆಗುತ್ತೆ, ಅಥವಾ ಹೀಗಾಗಿ ಪರಮಾ ಪರಮಾಣುವಿನ ಸ್ಥಿರವಾದ ಅಷ್ಟಕ ವಿನ್ಯಾಸ ಬರ್ತದೆ. ಈಗ ಅದರಲ್ಲಿನ ಎಲೆಕ್ಟ್ರಾನಿಕ್ಗಳ ಸಂಖ್ಯೆ ಹನ್ನೊಂದರ ಬದಲಿಗೆ ಹತ್ತಾಗಿರುತ್ತೆ. ಆದಾಗ್ಯೂ ಪರಮಾಣುವಿನ ಬೀಜದಲ್ಲಿ ಹನ್ನೊಂದು ಪ್ರೋಟಾನ್ಗಳು ಇವೆ. ಆದ್ದರಿಂದ ಸೋಡಿಯಂ ಪರಮಾಣು ಒಂದು ಎಲೆಕ್ಟ್ರಾನ್ ಕರೆದುಕೊಳ್ಳುತ್ತದೆ. ಈ ಮೂಲಕ ನಿವ್ವಳ ಧನಾವೇಶಗಳನ್ನು ಪಡೆದುಕೊಂಡು ಸೋಡಿಯಂ ಅಯಾನ್ ಆಗುತ್ತದೆ. ಆದರೆ ಚುಕ್ಕೆ ಚಿತ್ರವು ಹೀಗೆ ನಾವು ತೋರಿಸಬಹುದು. ಕಾಣ್ತಾ ಉಂಟ ಚುಕ್ಕೆ ಚಿತ್ರ? ಅಯಾನೀಕರಣ ಆಗಿ ಈ ರೀತಿಯಾಗಿ ಆಗುತ್ತೆ. ಸೋಡಿಯಂ ಪರಮಾಣು ಇದರಲ್ಲಿ ಪ್ರೋಟಾನ್ಗಳು ಹದಿನೇಳು ಇರುತ್ತೆ, ನ್ಯೂಟ್ರಾನ್ಗಳು ಸಾರಿ ಎಲೆಕ್ಟ್ರಾನ್ಗಳು ಹದಿನೇಳು ಇರುತ್ತೆ ಮೈನಸ್ ಚಿಹ್ನೆಯಲ್ಲಿ. ನಿವ್ವಳ ಆವೇಶ ಸೊನ್ನೆ, ಎಲೆಕ್ಟ್ರಾನಿಕ್ ವಿನ್ಯಾಸ ಏನು ಎರಡು ಎಂಟು ಏಳು.
ಇಲ್ಲ ಇಲ್ಲ, ಒಂದ್ ನಿಮಿಷ. ಸೋಡಿಯಂ ಅಲ್ವಾ? ಸೋಡಿಯಂ ಪರಮಾಣು ಹದಿನೇಳು ಇರೋದಿಲ್ಲ, ಬದಲಿಗೆ ಎಷ್ಟಿರುತ್ತೆ? ಹನ್ನೊಂದು ಇರುತ್ತೆ. ಕ್ಷಮಿಸಿ, ಹನ್ನೊಂದು ಇರುತ್ತೆ. ಮತ್ತೆ ಇವುಗಳ ನಿವ್ವಳ ಅವ ಆವೇಶನೂ ಇದಿರುತ್ತೆ, ಎರಡು ಎಂಟು ಒಂದು, ಟೂ ಏಟ್ ಒನ್ ಈ ರೀತಿಯಾಗಿ ಇರುತ್ತೆ. ಕಾಣ್ತಾ ಉಂಟಲ್ಲ ನಿಮ್ಗೆ? ನೋಡಿ, ಒಂದ್ಸಲ clear ಆಗಿ explain ಮಾಡ್ತೀನಿ. ಇದು ಸ್ವಲ್ಪ ಟ್ರಿಕ್ಕಿ ಆಗಿ ಕನ್ಫ್ಯೂಸಿಂಗ್ ಆಗಿ ಅನ್ಸುತ್ತೆ, ಬಟ್ ಒಂದ್ಸಲ ಕಲ್ತ್ರೆ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೋಡಿಯಂ, ಓಕೆ, ಈ ಸೋಡಿಯಂ ಅಯಾನೀಕರಣಕ್ಕೆ ಒಳಗಾದಾಗ ಎನ್ ಎ ಪ್ಲಸ್ ಈ ರೀತಿ ಆಗುತ್ತೆ, ಪ್ಲಸ್ ಇಲೆಕ್ಟ್ರಾನ್ ಇರುತ್ತೆ ಈ ರೀತಿಯಾಗಿ. ಓಕೆ, ಇದನ್ನ ಹೇಗೆ ಸಿಕ್ತು ನಮ್ಗೆ? ಸೋಡಿಯಂ ಪರಮಾಣುವಿನ ಪ್ರೋಟಾನ್ಗಳ ಸಂಖ್ಯೆ ಒಟ್ಟು ಎಷ್ಟಿದೆ? ಹನ್ನೊಂದಿದೆ. ಯಾವ ರೀತಿಯಾಗಿ? ಎರಡು ಪ್ಲಸ್ ಎಂಟು ಪ್ಲಸ್ ಒಂದು ಈ ರೀತಿಯಾಗಿದೆ ಅಲ್ವಾ? ಇಲೆಕ್ಟ್ರಾನ್ಗಳ, ಇದು ಪ್ರೋಟಾನ್ಗಳ ಸಂಖ್ಯೆ, ಪ್ರೋಟಾನ್ ಇಲೆಕ್ಟ್ರಾನ್ಗಳ ಸಂಖ್ಯೆ ಯಾವ ರೀತಿಯಾಗಿದೆ? ಮೈನಸ್ ಹನ್ನೊಂದು ಆಗಿದೆ ಅಲ್ವಾ? ನಿವ್ವಳ ಆವೇಶ, ನಿವ್ವಳ ಆವೇಶ ಸೊನ್ನೆ ಈ ರೀತಿಯಾಗಿ ಇದೆ. ಈಗ ಇಲೆಕ್ಟ್ರಾನಿಕ್ ವಿನ್ಯಾಸವನ್ನ ಗಮನಿಸಿದಾಗ ನಾವು ಅದು ಎರಡು ಪ್ಲಸ್ ಎಂಟು ಪ್ಲಸ್ ಒಂದನ್ನ ನಮ್ಗೆ ಸೂಚಿಸುತ್ತೆ. ಈಗ ಸೋಡಿಯಂ ಅಯಾನು ಏನಿದೆ ಅವುಗಳ ಪ್ರೋಟಾನ್ ಎಷ್ಟಿರುತ್ತೆ? ಹನ್ನೊಂದಿರುತ್ತೆ. ಎಲೆಕ್ಟ್ರಾನ್ ಎಷ್ಟಿರುತ್ತೆ? ಮೈನಸ್ ಹತ್ತಿರುತ್ತೆ, ಯಾಕಂದ್ರೆ ಒಂದನ್ನ ಅದು ಕಳ್ಕೊಂಡಿರುತ್ತೆ. ನಿವೇಳ ಅವ- ಅವ- ಆವೇಶ ಎಷ್ಟಿರುತ್ತೆ? ಪ್ಲಸ್ ಒಂದಾಗಿರುತ್ತೆ. ಇಲ್ಲಿ ಸೊನ್ನೆ ಇತ್ತು, ಇಲ್ಲಿ ಪ್ಲಸ್ ಒಂದಾಗುತ್ತೆ. ಇಲ್ಲಿ ಇಲೆಕ್ಟ್ರಾನಿಕ್ ವಿನ್ಯಾಸ ಎರಡು ಪ್ಲ ಕೊಮ ಎಂಟು, ಇಲ್ಲಿ ಒಂದನ್ನ ಅದು ಕಳೆದುಕೊಂಡಿದೆ, ಹಾಗಾಗಿ ಇಲ್ಲಿ ಒಂದನ್ನ ಅದು ನಿವ್ವಳ ಆವೇಶದಲ್ಲಿ ಪಡೆದುಕೊಂಡಿದೆ. ಈಗ ಎಲೆಕ್ಟ್ರಾನ್ಗಳ ಸಂಖ್ಯೆ ಮೈನಸ್ ಒಂದು ಈ ರೀತಿಯಾಗಿ ಆಗಿರುತ್ತೆ. ಅರ್ಥ ಆಗ್ತಾ ಇದ್ಯಾ? ಸೊ ಹೇಗೆ ಸೋಡಿಯಂ ಅಯಾನ್ ಸೋಡಿಯಂ ಅನ್ ಅಯಾನೀಕರಣ ಆದಾಗ ಸೋಡಿಯಂ ಪ್ಲಸ್ ಇಲೆಕ್ಟ್ರಾನ್ ಆಗುತ್ತೆ, ಫೋಟಾನ್ ಹನ್ನೊಂದು ಇರುತ್ತೆ, ಎಲೆಕ್ಟ್ರಾನ್ ಮೈನಸ್ ಹನ್ನೊಂದು ಇರುತ್ತೆ, ನಿವೇಳ ಆವೇಶ ಸೊನ್ನೆ ಇರುತ್ತೆ. ಆದ್ರೆ ಇಲ್ಲಿ ಪ್ಲಸ್ ಹನ್ನೊಂದು ಮೈನಸ್ ಹತ್ತು, ಯಾಕಂದ್ರೆ ಈ ಮೈನಸ್ ಒಂದನ್ನ ನಾವು ಎಲ್ಲಿ ಕಾಣಬಹುದು ಮಕ್ಕಳೇ? ಎಲ್ಲಿ ಕಾಣಬಹುದು ನಾವು ಮೈನಸ್ ಒಂದನ್ನ?
ನಿವ್ವಳ ಆವೇಶದಲ್ಲಿ ಅದು ಪ್ಲಸ್ ಒಂದ್ ಆಗಿರುತ್ತೆ. ಎಲೆಕ್ಟ್ರಾನಿಕ್ ವಿನ್ಯಾಸ ಎರಡು ಕಾಮ ಎಂಟಾಗಿರುತ್ತೆ, ಎರಡು ಪ್ಲಸ್ ಎಂಟು ಹತ್ತಾಗಿರುತ್ತೆ. ಈಗ ಎಲೆಕ್ಟ್ರಾನಿಕ್ ನಿವ್ವಳ ಆವೇಶ ಮೈನಸ್ ಒಂದು ಆಗಿರುತ್ತೆ. ತಿಳಿತಾ? ಅರ್ಥ ಆಗ್ತಾ ಇದೆಯಾ ಎಲ್ಲಾರ್ಗುನು? ಯಾವ್ದೇ ರೀತಿಯಾದಂತಹ ಕನ್ಫ್ಯೂಷನ್ ಇಲ್ಲ ಅಲ್ವಾ? ಸೊ ಮುಂದಿನ ಕ್ಲಾಸ್ ನಲ್ಲಿ ಈಗ ಸೋಡಿಯಂ ಅಲ್ಲಿ ಏನ್ ಮಾಡಿದೀವಿ ಅದೇ ತರ ಕ್ಲೋರಿನ್ ಪರಮಾಣುವನ್ನ ಕುರಿತು ಕೂಡ ಇದೇ ರೀತಿ ಪಾಠವನ್ನ ಮಾಡ್ತಾ ಹೋಗೋಣ. ಮುಂದಿನ ಕ್ಲಾಸ್ ನಿಮ್ಗೆ ಶನಿವಾರ ಸ್ಯಾಟರ್ಡೆ ಇರುತ್ತೆ, ಪ್ರಿಪೇರ್ ಆಗಿ ಬನ್ನಿ. ಸ್ಯಾಟರ್ಡೆ ಕ್ಲಾಸ್ ನಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವೆಶ್ಚನ್ ಮತ್ತೆ ಎಕ್ಸಾಮ್ ರಿಲೇಟೆಡ್ ಕ್ವೆಶ್ಚನ್ಸ್ಗಳು ಏನೇನ್ ಬರುತ್ತೆ ಈ ಒಂದು ಪಠ್ಯದಿಂದ ಅಂತ ಡಿಸ್ಕಸ್ ಕೂಡ ಮಾಡ್ತಾ ಹೋಗೋಣ. ತುಂಬಾ ಇಂಪಾರ್ಟೆಂಟ್ ಶನಿವಾರದ ಕ್ಲಾಸ್, ಯಾರೇ ಕಾ ಯಾವ್ದೇ ಕಾರಣಕ್ಕೂ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಇದಾಗಿತ್ತು ಇವತ್ತಿನ ವಿಜ್ಞಾನದ ತರಗತಿ. ತಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈ ಕ್ಷಣದಲ್ಲಿ ನಿಮ್ಮ ಜೊತೆ ಆಗಿದ್ದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.